ನಮಸ್ತೆ, B Ganapathi News ಚಾನಲ್ಗೆ ಸ್ವಾಗತ. ಕಳೆದ 2 ದಿನದಿಂದ ನನ್ನ ಚಾನಲ್ಲಿನ ಆರ್ಥಿಕ ಸಂಕಷ್ಟದ ಒಂದು ಮಹಾಚರ್ಚೆ ನಡೀತಾ ಇದೆ. ಪ್ರೀತಿಯಿಂದ ನೋಡುಗರು, ಓದುಗರು, ನನ್ನ ಚಂದಾದಾರರು ಅದು ಎಷ್ಟು ಹೃದಯ ಶ್ರೀಮಂತಿಕೆಯಿಂದ ನನ್ನನ್ನು ಸ್ಪಂದಿಸ್ತಾ ಇದ್ದಾರೆ ಮತ್ತು ಇದು ನಮ್ಮ ಚಾನಲ್ಲು, ಇದನ್ನು ಉಳಿಸ್ಕೋಬೇಕು ನಾವು, ನೀವಿದನ್ನು ನಿಲ್ಲಿಸಬಾರ್ದು, ನೀವಿದನ್ನು ಮುಂದುವರಿಸಬೇಕು ಅನ್ನುವಂಥದ್ದನ್ನು ಆ ನೆಲೆಯಲ್ಲಿ ಅವರು ಸ್ಪಂದಿಸ್ತಾ ಇರುವ ರೀತಿ, ನೀವು ನನಗೆ ಎದೆಯ ಆಸರೆಯಾಗಿ ನಿಂತಿರುವ ರೀತಿ, ನಾನು ಕೇವಲ ಕೇವಲ ಮೂಕನಾಗಿದ್ದೇನೆ. ಒಂದು ಮಾಧ್ಯಮ ಪ್ರಾಮಾಣಿಕವಾಗಿ ತನ್ನ ನೆಲೆಯನ್ನು ಗುರುತಿಸಿಕೊಂಡು ದೇಶ ಮತ್ತು ಸಂಸ್ಕೃತಿ, ಧರ್ಮ, ಸನಾತನ ಈ ನೆಲೆಗಳಿಗೆ ಪೂರಕವಾಗಿ ನಾನು ಧ್ವನಿಸಬೇಕು, ಧ್ವನಿಯಾಗಬೇಕು. ನಾನು ಧ್ವನಿಯಾಗುವ ಮೂಲಕ ಏನೋ ಒಂದು ದೊಡ್ಡ ದೇಶ ಕಟ್ಟಿಬಿಡ್ತೇನೆ ಅನ್ನುವಂಥ ಯಾವ ಭ್ರಮೆಯೂ ಇಲ್ಲ. ಇದು ಅಳಿಲ ಸೇವೆ. ಸಿಂಧುವಾಗುವಂಥ ಒಂದು ಪ್ರಕ್ರಿಯೆಯಲ್ಲಿ ನಾವೊಂದು ಬಿಂದು, ಆ ಪ್ರಜ್ಞೆ ನನಗಿದೆ. ಕೆಲವರೇನೋ ಹೇಳ್ತಾ ಇದ್ರು, ನೀವು ನಿಲ್ಲಿಸ್ಬಿಟ್ರೆ ಏನಾಗತ್ತೆ, ಹಂಗಾಗತ್ತೋ ಹಿಂಗಾಗತ್ತೋ, ಇಂಥ ಕುಹಕ ನುಡಿಗಳಿಗೆಲ್ಲ ನಾನೇನು ಸೊಪ್ಪು ಹಾಕುವುದಿಲ್ಲ. ಮತ್ತೆ ನಾನೇನು ಮಾಡ್ತಾ ಇದ್ದೇನೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು, ಓದುಗರಿಗೆ ಗೊತ್ತು. 99.5% ನನ್ನ ಮನವಿಗೆ, ನನ್ನ ದುಃಖಕ್ಕೆ, ನನ್ನ ದುಗುಡಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ನನ್ನ ಹೊಟ್ಟೆಗಾಗಿ ಕೇಳ್ತಾ ಇಲ್ಲ, ನನ್ನ ಬದುಕಿಗಾಗಿ ಕೇಳ್ತಾ ಇಲ್ಲ, ನನ್ನ ಭವಿಷ್ಯಕ್ಕಾಗಿ ಕೇಳ್ತಾ ಇಲ್ಲ, ಅಥವಾ ನನ್ನ ವೈಯಕ್ತಿಕವಾದ ಜೀವನಕ್ಕಾಗಿ ನಿಮ್ಮಿಂದ ಏನನ್ನೂ ನಿರೀಕ್ಷೆ ಮಾಡಿಲ್ಲ. ನನ್ನ ಈ ಚಾನಲ್ಲು, ಇಲ್ಲಿರುವ ಕೆಲಸಗಾರರು, ಇಲ್ಲಿರುವ ಯಂತ್ರೋಪಕರಣಗಳು, ಇಲ್ಲಿರುವ ತಿರುಗಾಟ, ಇಲ್ಲಿರುವ ಶ್ರಮ, ಮತ್ತೆ ಈ ಸಂಸ್ಕೃತಿಯ ಉಳಿಸುವಿಕೆಗಾಗಿ ಮಾಡಬೇಕಾದಂಥ ಬಹಳಷ್ಟು ಕೆಲಸಗಳು, ಇವೆಲ್ಲವೂ ಒಂದು ಕಣ್ಣೆದುರು ಬಹಳಷ್ಟು ಬಾಕಿ ಇದೆ. ಅದನ್ನೆಲ್ಲ ಮಾಡಬೇಕು ಅನ್ನುವಂಥ ಇಚ್ಛೆಗೆ ಆರ್ಥಿಕವಾದಂಥ ನೆಲೆ ಒದಗ್ತಾ ಇಲ್ಲ ಅನ್ನುವಂಥ ದುಃಖದಲ್ಲಿ ನಿಮ್ಮೊಟ್ಟಿಗೆ ಒಂದಿಷ್ಟು ಭಾವನೆಯನ್ನು ಹಂಚಿಕೊಂಡೆ. ಅದ್ಭುತವಾಗಿ, ಅನನ್ಯವಾಗಿ, ಹೃದಯಸ್ಪರ್ಶಿಯಾಗಿ, ಕಣ್ತುಂಬುವ ಹಾಗೆ ನನ್ನನ್ನು ನೀವು ನೆತ್ತಿಯಲ್ಲಿಟ್ಟು ಹೊತ್ತು ಸಾಕ್ತೇವೆ, ನಾವು ನಿಮ್ಮೊಟ್ಟಿಗಿದ್ದೇವೆ ಅನ್ನುವಂಥ ಒಂದು ಹೃದಯ ಶ್ರೀಮಂತಿಕೆಯನ್ನು ಮೆರೆದಿದ್ದೀರಿ. ಆದರೆ ಇಲ್ಲಿ ಕೆಲವು ಸಮಸ್ಯೆಗಳಾಗಿದೆ. ಏನು ಅಂತಂದರೆ, ಅನಿವಾಸಿ ಭಾರತೀಯರು ನನ್ನ ಕೈ ಜೋಡಿಸ್ಲಿಕ್ಕೆ ಬಹಳಷ್ಟು ಜನ ಹಿಂದಿನಿಂದಲೂ ನನ್ನ ಚಾನಲ್ಲು ಆರಂಭವಾಗಿ ಊರ್ಧ್ವಮುಖಿಯಾಗಿ ಅದು ಸಾಗುವ ಹಂತದಲ್ಲಿರುವಾಗಲೇ ಬಹಳಷ್ಟು ಜನ ಕೇಳಿದರು. ಈಗಲೂ ನನ್ನ ಮನವಿಗೆ ಸ್ಪಂದಿಸಿದ್ದಾರೆ. ಆದರೆ ಅವರಿಗೆ ನಮ್ಮ ಭಾರತದ ಅಕೌಂಟಿಗಾಗಲಿ ನೇರವಾಗಿ ವಿದೇಶದಿಂದ ಅಲ್ಲಿ ಹಣವನ್ನು ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆ ಅದು ತೊಡಕಾಗಿದೆ. ಹಾಗಾಗಿ ಆಸ್ಟ್ರೇಲಿಯಾದಲ್ಲಿರುವಂಥ ಗಿರೀಶ್ ನಾಗರಾಜ್ ಅವರು ನನ್ನ ಆಪ್ತರು, ನನ್ನ ಸಹೋದರ.
ಅವರು ಒಂದು ಪೇಜನ್ನು ಓಪನ್ ಮಾಡಿದ್ದಾರೆ, GOFUNDME. ಇದೊಂದು ಪ್ಲ್ಯಾಟ್ಫಾರ್ಮ್. ಇದು ಅಮೆರಿಕ, ಕೆನಡಾ, ಆಸ್ಟ್ರೇಲಿಯಾ, UK ಅಂತ ಒಂದು ಸುಭದ್ರ ರಾಷ್ಟ್ರಗಳಲ್ಲಿ ಇಂಥ ಒಂದು ಫಂಡನ್ನು ಕ್ರಿಯೇಟ್ ಮಾಡುವ, ಅಸಹಾಯಕತೆಗೆ, ಅಸಹಾಯಕರಿಗೆ, ದುಃಖಿಗಳಿಗೆ ಮತ್ತು ತೊಂದರೆಯಲ್ಲಿರುವವರಿಗೆ ಅವಶ್ಯಕವಾದಂಥ ಒಂದು ಆರ್ಥಿಕ ನೆಲೆಯನ್ನು ಕ್ರೋಢೀಕರಿಸುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಇದು GOFUNDME. ಇದರ ಒಂದು ಪೇಜನ್ನು ನನ್ನ ಆಸ್ಟ್ರೇಲಿಯಾದ ನನ್ನ ಗೆಳೆಯ ಸಹೋದರ ಗಿರೀಶ್ ನಾಗರಾಜು ಓಪನ್ ಮಾಡಿದ್ದಾರೆ. ಇದರಲ್ಲಿ ನನ್ನ ವಿಡಿಯೋದ ಲಿಂಕ್ ಕೂಡ ಇದೆ. ನಾನು ಯಾಕೆ ಇದನ್ನು ಕೇಳ್ತಾ ಇದ್ದೇನೆ, ಯಾಕೆ ನನಗೆ ಫಂಡ್ ಬೇಕು, ನನ್ನ ಉದ್ದೇಶ ಏನು, ನನ್ನ ಕಾರ್ಯವ್ಯಾಪ್ತಿ ಏನು, ನನ್ನ ಭವಿಷ್ಯದಲ್ಲಿ ನನ್ನ ಯೋಜನೆಗಳೇನು, ಇವೆಲ್ಲವನ್ನ ಸ್ಥೂಲವಾಗಿ ಹೇಳಿರುವ ವಿಡಿಯೋವೂ ಇದೆ. ಈ ವಿಡಿಯೋವನ್ನು ಗಮನಿಸಬಹುದು. ಡಾಲರ್ ರೂಪದಲ್ಲಿ ಸಹಾಯ ಮಾಡುವ ನನ್ನ ಅನಿವಾಸಿ ಗೆಳೆಯರಿಗೆ, ನನ್ನ ಚಾನಲ್ಲಿನ ವೀಕ್ಷಕರಿಗೆ ಸಹಾಯ ಮಾಡುವಂಥ ಸಂಪರ್ಕಕ್ಕೆ ಒಂದು ವೇದಿಕೆಯನ್ನು, ಪೇಜನ್ನು ಗಿರೀಶ್ ನಾಗರಾಜ್ ಅವರು ಓಪನ್ ಮಾಡಿದ್ದಾರೆ. ದಯವಿಟ್ಟು ಈ GOFUNDME ಮೂಲಕ ನನ್ನ ಚಾನಲ್ಲಿನ ಸುಭದ್ರತೆಗೆ ನೀವು ಸಹಕರಿಸಬಹುದು, ಸಹಾಯ ಮಾಡಬಹುದು. ಅದರ ಎಲ್ಲ ವಿವರ, ಗಿರೀಶ್ ಅವರು ಓಪನ್ ಮಾಡಿದ ಪೇಜಿನ ವಿವರ ಇಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿದೆ. ಹಾಗಾಗಿ ನೀವು ಅದನ್ನು ನೋಡಿ ಸಹಾಯ ಮಾಡ್ತೀರಿ ಮತ್ತು ನನ್ನ ಸದುದ್ದೇಶದ ಪ್ರಾಮಾಣಿಕವಾದಂಥ ಪತ್ರಿಕೋದ್ಯಮಕ್ಕೆ, ಸ್ವತಂತ್ರವಾದಂಥ ಪತ್ರಿಕೋದ್ಯಮಕ್ಕೆ ನೀವು ಒಂದು ನಿರ್ದಿಷ್ಟವಾದಂಥ ಆರ್ಥಿಕವಾದಂಥ ಬೆಂಬಲವನ್ನು ನನಗೆ ಒದಗಿಸ್ತೀರಿ. ಅನಿವಾಸಿ ಭಾರತೀಯರಾಗಿ, ನನ್ನ ಗೆಳೆಯರಾಗಿ, ನನ್ನ ಸಹೋದರರಾಗಿ, ನನ್ನ ವೀಕ್ಷಕರಾಗಿ ಅಂತ ನಾನು ನಂಬಿದ್ದೇನೆ. ದಯವಿಟ್ಟು GOFUNDME ಈ ಪ್ಲ್ಯಾಟ್ಫಾರ್ಮಲ್ಲಿ, ಈ ಪೇಜ್ ಮೂಲಕ ನೀವು ನನಗೆ ಆರ್ಥಿಕ ಸಹಾಯವನ್ನು ಮಾಡ್ತೀರಿ ಅನ್ನುವ ನಂಬಿಕೆಯಲ್ಲಿ ನಿಮ್ಮೆದುರು ಈ ನಾಲ್ಕು ಮಾತುಗಳನ್ನು ಇಟ್ಟಿದ್ದೇನೆ. ನಮಸ್ತೆ.